ನಮಸ್ಕಾರ ವೀಕ್ಷಕರೇ. ಸೊ ಹೇಳಿದರು raghavendra ಅವರು, ಮನೆ ದೇವರನ್ನು ಯಾವ ರೀತಿ ನಾವು ನೋಡ್ಕೋಬೇಕು, ಮನೆ ದೇ ಮನೆಯಲ್ಲಿ ರೆಗ್ಯುಲರಾಗಿ ಮನೆ ದೇವರಿಗೆ ಒಂದು ಪೂಜೆ ನೈವೇದ್ಯ ಯಾವ ರೀತಿ ಇರಬೇಕು, ಇಲ್ಲಾಂದರೆ ಮನೆ ದೇವರು ಮನೆಯಲ್ಲಿರೋದಿಲ್ಲ, ಹೋಗ್ಬಿಡ್ತಾರೆ ವಾಪಸ್ಸು ಅಂತ.
ನಮಸ್ಕಾರ. ಹೌದು,
ಸೊ ಈ ಒಂದು ವಿಚಾರನ raghavendra ಅವರು ಯಾವ ರೀತಿ ಅದನ್ನು ನೋಡ್ಕೋಬೇಕು ಅಂತ ತಿಳಿಸ್ತಾರೆ. ದಯವಿಟ್ಟು ಇದು ತುಂಬ ಇಂಪಾರ್ಟೆಂಟ್ ಐತೆ.
ಹ್ಞೂ
ಸಾಕಷ್ಟು ಮನೆಗಳಲ್ಲಿ ಈ ಥರ ಇದೇ ಸಮಸ್ಯೆಗಳು ಅವ್ರ ಗಮನದಲ್ಲಿರೋದು. ಹಾಗಾಗಿ ಇದು ಅವಶ್ಯಕತೆ ಇರೋದ್ರಿಂದ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀವಿ. ಸಾಕಷ್ಟು ಜನಕ್ಕೆ ಮನೆ ದೇವರುಗಳನ್ನ ತಮ್ಮ ಮನೆಗಳಲ್ಲಿ ಅವರು ಇಷ್ಟ ದೇವರನ್ನು ಆಗ್ಬೋದು, ಮನೆ ದೇವರಾಗ್ಬೋದು, ಯಾವ ರೀತಿ ನಡೆಸ್ಕೋಬೇಕು ಅನ್ನೋ ವಿಚಾರ ಐತೆ, ಅದನ್ನು ತಿಳಿಸ್ಕೊಡ್ತಾರೆ ನೋಡಿ. ತಿಳಿಸಿ raghavendra ಅವರು.
ಅಂದರೆ ಇವಾಗ ಮನೆ ದೇವರು ಮತ್ತು ಮನೆ ಜಾಗೃತಿ ಮಾಡೋಂಥದ್ದು ಇದು ಯಾವ ರೀತಿ ಅಂತಂದರೆ, ಈಗ ನಮ್ಗೆ ಆಲ್ಮೋಸ್ಟು ಎಲ್ಲ ಆಲ್ಮೋಸ್ಟ್ ಎಲ್ಲ ಊರುಗಳಾಗ ಆಂಜನೇಯನ ದೇವಸ್ಥಾನ ಇದ್ದೇ ಇರ್ತದೆ, ಇಲ್ಲಾಂದರೆ ಒಂದು ಶಕ್ತಿ ದೇವಸ್ಥಾನಗಳಿದ್ದೇ ಇರ್ತದೆ.
ಹೌದು.
ಈಗ ನಮ್ಮ ಹತ್ರಕ್ಕೆ ಈಗ ಎಮರ್ಜೆನ್ಸಿ ಬರೋಕ್ಕಾಗಲ್ಲ ಕೆಲವರು, ಬೇರೆ ಪಂಡಿತರ ತಕ್ಕ ಹೋಗಂಗಿಲ್ಲ. ಈಗ ಅವರೇ ಒಂದು ಜಾಗೃತಿ ತಗೊಬೇಕು. ಯಾವ ರೀತಿ ಈಗ ಒಂದು ಆಂಜನೇಯನ ದೇವಸ್ಥಾನ ಇರ್ಬೋದು, ಒಂದು ಶಕ್ತಿ ದೇವಸ್ಥಾನಗಳಿರ್ಬೋದು, ಇಲ್ಲ ಅಂತಂದರೆ ಕೆಲವು ಊರುಗಳಲ್ಲಿ ನಮ್ಮ ಕಡೆ ನದಿಗಳಿಲ್ಲ, ಬೇರೆ ಕಡೆ ನದಿಗಳಿರ್ತದೆ. ಇಲ್ಲ ಕೆಲವರು ಏನೋ ಹೋದಾಗ ಬೇರೆ ಕಡೆ ಇದ್ದಾಗ ಸ್ವಲ್ಪ ನದಿ ನೀರುಗಳು ಇವೆಲ್ಲ ಎತ್ಕೊಂಬಂದು, ಈ ದೇವ್ರದ್ದು ಆಂಜನೇಯನ ತೀರ್ಥಗಳು ಇವೆಲ್ಲ ಎತ್ಕೊಂಬಂದು ಸ್ವಲ್ಪ ಮನೆಗೆಲ್ಲ ನೀರು ಮಿಕ್ಸ್ ಮಾಡಿ ಪ್ರೋಕ್ಷಣೆ ಮಾಡೋಂಥದ್ದು.
ಹ್ಞೂ
ಇವೆಲ್ಲ ಪ್ರೋಕ್ಷಣೆ ಮಾಡಿದಾಗ ಕೆಲವು ನೆಗೆಟಿವ್ಗಳು ಆಚ್ಕೋತೈತಿ. ಆಮೇಲೆ ಅದೇ ದೇವ್ರ ಮುಂದೆನೇ ಒಂದು ನಾಲ್ಕು ನಿಂಬೆಹಣ್ಣು ಐದು ನಿಂಬೆಹಣ್ಣು ಇಡ್ಸೋದು, ಅವನ್ನೆಲ್ಲ ದೃಷ್ಟಿ ತೆಗೆದು ಮೂಲೆ ಮೂಲೆಗೆ ಇಡೋದು, ಅವ ಮೇಲೆ ಕರ್ಪೂರ ಹಚ್ಚಿ ಅವ ಮೇಲೆ ಒಡೆಯೋದು, ಜಜ್ಜೋದು. ಅವಾಗ ಕ್ಲಿಯರ್ ಆಯ್ತದು, ಮೂಲೆ ಮೂಲೆಗೂ ಕ್ಲಿಯರ್ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಒಂದು ನಿಂಬೆಹಣ್ಣು ಮೇಲೆ ಸ್ವಲ್ಪ ಕರ್ಪೂರ ಇಟ್ಕೊಂಡು ಒಂದು ಕರ್ಪೂರ ಎಲ್ಲ ದೃಷ್ಟಿ ತೆಗೆದು ಮೇನ್ ಹೊಸ್ಲತ್ರ ಒಡೆಯೋದು, ಈ ರೀತಿ ಮಾಡ್ಕೊಬೇಕು.
ಹ್ಞೂ ಹ್ಞೂ
ಆಮೇಲೆ ನಾವು ಆಚೆಗಡೆಗೆ ಹೋಗಿ ಬಂದ ತಕ್ಷಣವೇ ನಮಗೆ ಅನುಕೂಲ ಆಲ್ಮೋಸ್ಟ್ ಇದ್ದೈತೆ, ನಾವು ಮಾಡ್ಕೊಬೇಕು ಅನುಕೂಲ ಅನುಕೂಲ ಇರಲ್ಲ, ಅನುಕೂಲ ಮಾಡ್ಕೊಬೇಕು.
ಹ್ಞೂ
ಒಂದು ಬಕೆಟಲ್ಲಿ ಆಚೆಗಡೆ ಸ್ವಲ್ಪ ನೀರು ಇಡಬೇಕು, ಒಂದು ಸ್ವಲ್ಪ ಏನೊಂದು ದರ್ಬೆನೋ ಇಲ್ಲ ಒಂದು ಸ್ವಲ್ಪ ಗಂಜಲನೋ ಇಲ್ಲ ಒಂದು ಸ್ವಲ್ಪ ಅರಿಶಿನ ಹಾಕಿದ್ರೂ ಸಾಕು.
ಮಾಡ್ಕೋಬೇಕು. ಹ್ಞೂ
ಅವೆಲ್ಲ ಸ್ವಲ್ಪ ಕೈ ಕಾಲು ಮುಖ ತೊಳ್ಕೊಂಡು ಒಳಗಡೆ ಬರಬೇಕು.
ಹ್ಞೂ
ಏನಕ್ಕೆ ಬರಬೇಕು ಅಂತಂದರೆ, ಕೆಲವು ನಾವು ಒಂದು ನೆಗೆಟಿವ್ಗಳನ್ನೇನು ತ ಆಚೆಗಡೆ ತಗೊಂಬಂದು ಒಳಗೆ ಬಿಟ್ಕೊಂಡಾಗ ಮತ್ತೆ ನಾವು ಆಚೆಗಡೆ ಕಳಿಸ್ಬೇಕು, ನಾವು ಕಳಿಸಲ್ಲ, ಈಗ ಮನೆ ಒಳಗಡೆನೇ ಸೇರ್ಕೊಂತವೆ.
ಹ್ಞೂ ಹೌದು. ಹ್ಞೂ
ಅದಕ್ಕೆ ನಾವೇನು ಮಾಡಿ ಬಂದ ತಕ್ಷಣವೇ ಒಂದು ಗಂಗಾದೇವಿದು ಒಂದು ನೀರು ಕೈ ಕಾಲು ತೊಳ್ಕೊಂಡಾಗ ಅಲ್ಲಿಂದ ಅಲ್ಲಿ ಅದು ಕ್ಲಿಯರ್ ಅನ್ಸತ್ತದೆ. ತಲೆ ಮೇಲೆ ಸ್ವಲ್ಪ ನೀರು ಪ್ರೋಕ್ಷಣೆ ಮಾಡಿ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಮೇಲೆ ಸ್ವಲ್ಪ ನೀರು ಪ್ರೋಕ್ಷಣೆ ಮಾಡ್ಕೊಂಡಾಗ ಅಲ್ಲಿ ನೆಗೆಟಿವ್ಗಳು ಆಚ್ಕೋದು.
ಹ್ಞೂ
ಅಂದರೆ ಸು ಶುದ್ಧವಾಗಿ ಸ್ವಚ್ಛವಾಗಿ ಮನೆ ಒಳಗಡೆ ಬರ್ತೀವಿ ನಾವು.
ಶುದ್ಧಿ. ಹ್ಞೂ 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 ಓಕೆ.
ಇದೊಂದು ಮಾಡಬೇಕು. ಆಮೇಲೆ ಬಂದಾದಮೇಲೆ ನಾವು ಇದೆಲ್ಲ ಇವಾಗ ನಾನೇನು ಹೇಳಿದ್ನಲ್ಲ ರೂಲ್ಸ್ಗಳು, ಇವೆಲ್ಲ ಮಾಡಿದ್ದಾದಮೇಲೆ ದೇವ್ರನ್ನ ಮತ್ತೆ ಒಳಗಡೆ ಆಹ್ವಾನ ಮಾಡ್ಕೊಬೇಕು.
ಹ್ಞೂ ಹ್ಞೂ
ಯಾವ ರೀತಿ? ಫಸ್ಟ್ ಬಾಗಿಲು ಪೂಜೆ ಮೇನ್ ಇಂಪಾರ್ಟೆಂಟು. ಮನೆ ಒಳಗಡೆ ಬಂದು ನಾವು ಹಿಂದೆ ಕಾಲದಿಂದ ಏನು ಹೇಳ್ತೀವಿ ಅಂತಂದರೆ ದೇವ್ರ ಪೂಜೆಗಿಂತ ಇಂಪಾರ್ಟೆಂಟು ಬಾಗಿಲು ಪೂಜೆ ಅಂತ ಹೇಳ್ತೀವಿ. ಈಗ ನಾವು ಒಂದು ಗೃಹ ಪ್ರವೇಶ ಮಾಡ್ತೀವಿ, ಯಾರಿಗೆ ಫಸ್ಟ್ ಪೂಜೆ ಮಾಡೋದು ನಾವು?
ಓಕೆ, ಬಾಗಿಲಿಗೆ
ಬಾಗಿಲಿಗೆ ಮಾಡೋದು. ಆ ರೀತಿ ಫಸ್ಟ್ ಬಾಗಿಲು ಪೂಜೆ ಒಂದು ಮಾಡಿ, ಯಾವ ರೀತಿ ಮಾಮೂಲಿ ಅರಿಶಿನ ಕುಂಕುಮ ಕಡ್ಡಿ ಕರ್ಪೂರ ಹೂವು ಎಲ್ಲ ಅಡಿಕೆ ಒಂದು ಸ್ವಲ್ಪ ಎಲ್ಲ ಹೂವು ಹಾಕಿ ಶುಕ್ರವಾರ ಶುಕ್ರವಾರ ಆಲ್ಮೋಸ್ಟು ನೀಟಾಗಿ ಒಂದು ಬಾಗಿಲು ಪೂಜೆ ವಾರಕ್ಕೊಂದು ಸರಿ ಚೆನ್ನಾಗಿ ಬಂದು ಪೂಜೆ ಮಾಡಿ, ಆಮೇಲೆ ಬಂದು ದೇವ್ರಿಗೆ ದೀಪ ಎಲ್ಲ ಹಚ್ಚಿ ಇದು ಮಾಡ್ಕೊಂಡು ಆಮೇಲೆ ಒಂದು ನೈವೇದ್ಯ ಮಾಡಬೇಕು. ಬೆಳಗ್ಗೆ ಒಂದು ಆರು ಗಂಟೆ ಒಳಗೆ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಸಂಜೆ ಒಂದು ಐದು ಕಾಲು ಆರೂವರೆ ಅಷ್ಟು ಒಳಗಡೆ ಮಾಡಿದ್ರೆ ತುಂಬ ಒಳ್ಳೆಯದು. ಈ ರೀತಿ ಮಾಡ್ಕೊಂಡು ಆಮೇಲೆ ನೈವೇದ್ಯ ಅಂತೂ ಆಲ್ಮೋಸ್ಟ್ ಕೊಡಬೇಕು. ಬೆಳಗ್ಗೆ ಸಂಜೆ ಒಂದು ಈ ರೀತಿ ಮಾಡ್ಕೊಂಡಾಗ ನಮಗೇನು ಆಗಿಲ್ಲ ಅಂತಂದ್ರೆ ಒಂದು ಎರಡು ಬಾಳೆಹಣ್ಣು ಕೊಟ್ಕೊಂತ ಹೋದರೂ ಸಾಕು.
ಹ್ಞೂ ಹ್ಞೂ ಹ್ಞೂ
ಒಂದು ವೇಳೆ ನಮಗೆ ಕೆಲಸಗಳು ಜಾಸ್ತಿ ಮಾಡೋಕೆ ಒಂದು ಬೆಳಗ್ಗೆ ಬೆಳಗ್ಗೆ ಟೈಮ್ ಆಗಲಿ ಸಂಜೆ ಟೈಮ್ ಆಗಲಿ ಒಂದು ಟೈಮ್ ಮಾಡಿದ್ರೂ ಆಯಿತು.
ಹ್ಞೂ ಹ್ಞೂ
ಇಷ್ಟು ಮಾಡ್ಕೊಂಡು ವಾರಕ್ಕೊಂದು ಸರಿ ನೀಟಾಗಿ ಮನೆಯನ್ನೆಲ್ಲ ಸ್ವಲ್ಪ ಸ್ವಚ್ಛ ಮಾಡ್ಕೊಂಡು ಇದು ಮೂಲೆ ಮೂಲೆಗೂ ದೃಷ್ಟಿಗಳು ತಕ್ಕೊಂಬಿಟ್ಟು ಆಮೇಲೆ ಇದು ನೀಟಾಗಿ ಒಂದು ದೃಷ್ಟಿ ತೆಂಗಿನಕಾಯಿ ಮೇಲೆ ತೆಂಗಿನಕಾಯಿಗೆಲ್ಲ ಸ್ವಲ್ಪ ಕುಂಕುಮ ಮೆತ್ಬಿಟ್ಟು ಕರ್ಪೂರ ಎಲ್ಲ ಇದು ಮಾಡಿ ಒಂದು ಆಚೆ ಕಡೆ ಒಂದು ದೃಷ್ಟಿ ತೆಗೆದು ಹೊಡಿತಾ ಇದ್ದಾಗ ಇದೇನಾಗ್ತದೆ, ನಮಗೆ ಮನೆ ನೆಗೆಟಿವ್ ಹೋಗ್ತಾ ಇರ್ತದೆ. ಆಮೇಲೆ ಇವರು ಸಂಜೆ ಭಾನುವಾರ ಗುರುವಾರ ಇವರು ಸ್ವಲ್ಪ ನಿಂಬೆಹಣ್ಣಲ್ಲೇ ಆಗಲಿ, ಇಲ್ಲಾಂತಂದರೆ ಬಿಳಿ ಸಾಸಿವೆ ಆಗಲಿ, ಇಲ್ಲಾಂದರೆ ಇದು ಕಪ್ಪು ಉಪ್ಪು ಅಂತ ಸಿಗ್ತೈತೆ ಈಗ, ಕಪ್ಪು ಉಪ್ಪು, ಆಮೇಲೆ ಮೆಣಸು ಕಾಳುಗಳು, ಈ ಥರ ಯಾವುದ್ರಲ್ಲನ ಆಗಲಿ ಒಂದು ಏಳು ಗಂಟೆ ಮೇಲೆ ಹೋಗಿ ನೀಟಾಗಿ ಸ್ವಲ್ಪ ಎಲ್ಲ ಇವರು ಒಂದು ಆಚೆ ಕಡೆ ಹೋಗಿ ದೃಷ್ಟಿ ತೆಗೆದು ತೆಗೆದು ಹಾಕ್ಬಿಟ್ಟು ಮುಖ ತೊಳ್ಕೊಂಡು ಒಳಗಡೆ ಬಂದರೆ ಇದು ನಮಗೆ ಎಲ್ಲ ಕಡೆಯೂ ಸ್ವಲ್ಪ ಸಪೋರ್ಟಿವ್ ಕೊಡ್ತದೆ, ಪಾಸಿಟಿವ್ ಎನರ್ಜಿ ಇರ್ತದೆ, ನೆಗೆಟಿವ್ ಆಚೆಗೋತಾ ಇರ್ತದೆ. ಅವಾಗ ನಾವು ಹೋಗಿದ್ದ ಕೆಲಸಗಳು ಮಾಡೋಂಥ ಕೆಲಸಗಳು ಸಕ್ಸಸ್ ಆಗ್ತಾ ಇರ್ತದೆ. ಈ ರೀತಿ ಮಾಡ್ಕೊತ ಹೋದಾಗ ನಮಗೆಲ್ಲ ಕಡೆಯೂ ಸ್ವಲ್ಪ ಸಕ್ಸಸ್ಸು ಜಯ ಅನ್ನೋದು ಒಂದು ನಮಗೆ ಅನುಕೂಲ ಆಗ್ತಾ ಇರ್ತದೆ,
ಸೊ ಮನೆ ದೇವ್ರದ್ದೊಂದು ಕೃಪೆ ಕುಟುಂಬದ ಮೇಲೆ ಇರುತ್ತೆ.
ಕೃಪೆ ಇರ್ತದೆ. ಶುಕ್ರವಾರ ಶುಕ್ರವಾರ ಆಲ್ಮೋಸ್ಟ್ ಪೂಜೆ ಮಾಡ್ತಾ ಇರ್ತಾರೆ. ಬೆಳಗ್ಗೆ ಟೈಮು ಒಂದು ಬಾಗಿಲು ಪೂಜೆನೂ ಮಾಡ್ತಾ ಇರ್ತಾರೆ. ಬಾಗಿಲು ಪೂಜೆ ಮಾಡಿ ಒಂದು ದೇವ್ರ ಪೂಜೆ ಮಾಡಿ ನೀಟಾಗಿ ಇದು ಮಾಡ್ಕೊತ ಹೋದರೆ ಸಾಕು. ಈ ರೀತಿ ಸ್ವಲ್ಪ ಇವೆಲ್ಲ ಮುಂಜಾಗ್ರತೆಗಳು. ಅವು ಇನ್ನೂ ತಳಕ್ಕೆ ಹೋತಾ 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 ಇನ್ನೂ ಹೇಳ್ತಾ ಇದ್ರೆ ಬೇಜಾನ್ ಐತೆ. ಈಗ ಈಗ ಮನೇನ ಹೆಂಗೆ ರೀತಿ ಜಾಗ್ರತೆ ಮಾಡ್ಕೊಳೋದು, ಅಷ್ಟು ದಿಕ್ಕಂದ್ರೆ ಅಷ್ಟು ದಿಕ್ಕನ್ನೆಲ್ಲ ಹೆಂಗೆ ಕ್ಲಿಯರ್ ಮಾಡ್ಕೊಳೋದು ಅವೆಲ್ಲ ಹೇಳ್ತಾ ಇದ್ರೆ ಇನ್ನೂ ಬೇಜಾನ್ ಟೈಮ್ ಐತೆ. ಸದ್ಯಕ್ಕೆ ಇದು ಒಂದು ರೆಗ್ಯುಲರಾಗಿ ಸ್ವಲ್ಪ ಜಾಗೃತವಾಗಿ ಮಾಡ್ಕೊಂಡ್ರೆ ಜನರಲ್ ವಿಚಾರ.
ಬೇಸಿಕ್ ಜನರಲ್ ವಿಚಾರ.
ಆಮೇಲೆ ಇವಾಗ ಇನ್ನೊಂದು, ಇವಾಗ ನಮಗೆ ಇದೆಲ್ಲ ಮಾಡಿದ್ವಿ, ಮತ್ತು ಸೇಫ್ಟಿ ಬೇಕಪ್ಪ. ಹೆಂಗೆ ಯಾವ ರೀತಿ ಅವರಾಗ ಅವರು ಮಾಡ್ಕೊಂಬೋದು ಸೇಫ್ಟಿ, ಏನು ತೊಂದರೆ ಏನಿಲ್ಲ. ಯಾವ ರೀತಿ ಒಂದು ತೆಂಗಿನಕಾಯಿ ಐತೆ ನೋಡಿ, ತೆಂಗಿನಕಾಯಿನ ಹೋಗಿ ಇಲ್ಲ ಅಮಾವಾಸ್ಯೆ ಪೌರ್ಣಮಿ, ಇಲ್ಲಾಂದರೆ ಗುರುವಾರ ಭಾನುವಾರ. ಇವಾಗ ಅಲ್ಲಿ ಏನು ಹೇಳ್ತದೆ ಶಾಸ್ತ್ರ ಪ್ರಕಾರ ವಾಸ್ತು ಪ್ರಕಾರ, ನಾವು ಮೇಲೆ ಹತ್ತಿ ತೆಂಗಿನ ಮರಗೆ ಆ ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಕಡ್ಡಿ ಕರ್ಪೂರ ಎಲ್ಲ ಇಡಕ್ಕೆ ಪೂಜೆ ಮಾಡಿ ತೆಂಗಿನಕಾಯಿ ಕೀಳಬೇಕು ಅಂತ ಹೇಳ್ತೈತೆ. ಆ ರೀತಿ ಮಾಡೋಕ್ಕಾಗಲ್ಲ ನಾವು, ಯಾಕಂದರೆ ಮೇಲೆ ಮಾಡೋದು ತುಂಬ ಕಷ್ಟ.
ಕಷ್ಟ ಆಗುತ್ತೆ. ಹೌದು.
ಅದಕ್ಕೇನು ಮಾಡಬೇಕು, ಬುಡದಲ್ಲೇ ಮರಕೆ ಮಾಡಿಬಿಡ್ಬೇಕು.
ಹ್ಞೂ
ಮರಕೆ ಮಾಡಿಬಿಟ್ರೆ ಸಾಕು. ಅವಾಗೆಲ್ಲ ಯಾರೂ ನೋಡದಿದ್ದಂಗೆ ಒಂದು ಐದು ಗಂಟೆ ಒಳಗಾಗಿ ಬೆಳಗ್ಗೆನೇ ಹೋಗಿ ಸ್ನಾನ ಮಾಡ್ಕೊಂಡು ಅವಾಗೆಲ್ಲ ಪೂಜೆ ಮಾಡಿ ಒಂದು ಸಂಕಲ್ಪ ಏನಕ್ಕೋಸ್ಕರ, ಯಾಕಂತಂದರೆ ತೆಂಗಿನಕಾಯಿ ಬಂದು ಒಂದು ದೈವ ಸ್ವರೂಪ ಅಂಥೇಳಿ ಅದನ್ನು ತಾಯಿ ಅದು ಸ್ವಾಮಿಯವ್ರನ್ನೆಲ್ಲ ಇದು ಮಾಡ್ಕೊಂಡು ಶಿವನ ಪ್ರತಿರೂಪ ಅಂತ ಹೇಳ್ತೀವಿ. ಅದನ್ನೆಲ್ಲ ತಗೊಂಡು ಆವಾಗ ಮೇಲೇನೆ ಎತ್ಕೊಂಬರ್ಬೇಕು, ಕೆಳಗಡೆ ಬೀಳಿಸ್ತೀರ, ಮೇಲೇನೆ ಎತ್ಕೊಂಬಂದು ಅದಕ್ಕೆಲ್ಲ ಪೂಜೆ ಮಾಡಿ ಅವ್ರ ಮನೆ ದೇವ್ರದ್ದೊಂದು ಮಂತ್ರ ಒಂದು ನೂರೆಂಟು ಸರಿ ಹಾಕಿ ಎಲ್ಲ ಇದು ಮಾಡಿ ಒಂದು ಹಸಿರು ಬಟ್ಟೆ ಒಳಗಡೆ ಆಗಲಿ ಕೆಂಪು ಬಟ್ಟೆ ಒಳಗಡೆ ಆಗಲಿ ಸ್ವಲ್ಪ ಇದು ಗ್ರಂಥಿಗೆ ಅಂಗಡಿ ಸಿಗ್ತೈತೆ ಇವು ನವರತ್ನಗಳು ಅಂತೇಳಿ, ಅವೆಲ್ಲ ಆಟ ಹಾಕ್ಬಿಟ್ಟು ಆ ನವರತ್ನಗಳೆಲ್ಲ ಹಾಕಿ ಪೂಜೆ ಮಾಡಿ ತಲಬಾಕ್ಲ ಮೇಲೆ ಒಂದು ಕಟ್ಬಿಡೋದು.
ಹೌದು. ಹ್ಞೂ ಹ್ಞೂ
ತಲಬಾಕ್ಲ ಮೇಲೆ ಅದು ದೇವೇಂದ್ರನ ಪ್ರತಿರೂಪ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅವಾಗ ಅಷ್ಟದಿಕ್ಪಾಲಕರಿಗೆ ಮೇನ್ ಬಂದು ದೇವೇಂದ್ರನ್ ಆ ಮನೆಯನ್ನೆಲ್ಲ ರಕ್ಷಣೆ ಮಾಡ್ತಾಯಿರ್ತಾರೆ. ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಸ್ವಲ್ಪ ಊದುಬತ್ತಿ ಹೊಗೆ ತೋರಿಸ್ಕೊಂತ ಹೋದರೆ ಮನೆಗೆ ಇರೋದ್ರಲ್ಲಿ ಪ್ರೊಟೆಕ್ಷನ್ ಕೊಡ್ತದೆ ಅದು. ಅದು ಎಲ್ಲ ಒಂದು ಸ್ವಲ್ಪ ಅನುಕೂಲಗಳು ಬೇಸಿಕ್ ಇದು.
ಸೊ ಇದು ಬೇಸಿಕ್ ವಿಚಾರಗಳು. ಸಾಕಷ್ಟು ಕುಟುಂಬಗಳಲ್ಲಿ ಮನೆ ದೇವ್ರ ಬಗ್ಗೆ ಒಂದು ಅರಿವೇ ಇರೋದಿಲ್ಲ. ಸಾಕಷ್ಟು ಜನಗಳು ಯಾಮ್ ಯಾಮಾರಿರೋದು ಸುಮಾರು ವಿಚಾರಗಳು raghavendra ಅವ್ರ ಹತ್ರ ಬಂದಿದ್ದಾವೆ. ಆ ಮನೆಗಳಲ್ಲಿ ಆ ಮನೆ ದೇವರುಗಳದ್ದು ಒಂದು ಕೃಪಾ ಕಟಾಕ್ಷ ಆ ಮನೆಗಳವ್ರಿಗೆ ಇರೋದಿಲ್ಲ, ಆ ಕುಟುಂಬದ ಮೇಲೆ ಇರೋದಿಲ್ಲ. ಆ ಥರದ ವಿಚಾರಗಳಿಗೆ ಪರಿಹಾರಗಳು ಕೊಟ್ಟಿದ್ದಾರೆ. ಈ ಈಗೇನು ಹೇಳಿದ್ದಾರೆ ಪೂಜಾ ವಿಧಾನ, ಇದು ತುಂಬ ಬೇಸಿಕ್ ಇದೆ, ಎಲ್ಲರೂ ಮಾಡ್ಕೋಬೋದು ಇದನ್ನು.
ಆ ಬೇಸಿಕ್ಕು ಇದು ಮಾಡ್ಕೊಂಡಾಗ ಏನಾಗ್ತದೆ, ಸ್ವಲ್ಪ ಮನ್ಸುಗಳು ಅಂದರೆ ಇವಾಗ ಗಲಾಟೆಗಳು, ಜಗಳ ಜಗಳಗಳು ತಾಮಸ ಇರ್ತದೆ.
ಹಾಂ, ಸ್ವಲ್ಪ ತಾಮಸ ಆಗುತ್ತೆ.
ಮನೆ ಒಳಗಡೆ ಇರೋದ್ರಲ್ಲಿ ನೆಮ್ಮದಿ, ಇವರು ಫ್ರೆಶ್ ಆಗಿರ್ತದೆ.
ಹ್ಞೂ ಫ್ರೆಶ್ ಆಗಿ ಮೈಂಡು ಕೂಲಾಗಿ ಹೊಸ ವಿಚಾರಗಳು ಯೋಚನೆಗಳು ಬರುತ್ತೆ.
ಆಮೇಲೆ ಇಲ್ಲೇನಾಗ್ತದೆ ಅಂದರೆ, ಒಂದು ಮನೆಯಲ್ಲಿದ್ದಾಗ ಅಪ್ಪ ಅಮ್ಮನೇ ಗಲಾಟೆಗಳು, ತಾಯಿ ತಂದೆಗಳ, ಆಮೇಲೆ ಈ ಮಕ್ಳಿಗೂ ಗಲಾಟೆಗಳು, ಮಕ್ಕಳು ನೋಡಿದ್ರೆ ತಂದೆಗಾಗಲ್ಲ, ತಂದೆ ನೋಡಿದ್ರೆ ಮಕ್ಳಿಗಾಗಲ್ಲ, ಹೆಂಡ್ತಿ ಗಂಡನಿಗಾಗಲ್ಲ, ಇವೆಲ್ಲ ಸ್ವಲ್ಪ ಆರ್ಥಿಕ ಪರಿಸ್ಥಿತಿಗಳೆಲ್ಲ ಕುಗ್ಗುತ್ತಾ ಇದ್ದಾಗ ಈ ರೀತಿ ಮಾಡ್ಕೊಂಡಾಗ ಇವ್ರಿಗೆ ಸ್ವಲ್ಪ ಅದು ಒಂದು ಪುಷ್ ಕೊಡ್ತದೆ.
ಹ್ಞೂ ಹೌದು, ಸಪೋರ್ಟ್ ಆಗುತ್ತೆ, ಸಪೋರ್ಟ್ ಆಗುತ್ತೆ.
ಈ ರೀತಿ ಮಾಡ್ಕೊಬೇಕಿದು.
ಸೊ ಇದನ್ನು ಯಾರಾದರೂ ಇದು ಗೊತ್ತಿಲ್ಲದೆ ಇರೋರಿಗೆ ದಯವಿಟ್ಟು ಈ ವಿಡಿಯೋಗಳನ್ನ ಶೇರ್ ಮಾಡಿ. ಇದನ್ನು ಮಾಡೋದ್ರಿಂದ ಸಾಕಷ್ಟು ಒಂದು ಬೇಸಿಕ್ ಸಮಸ್ಯೆಗಳು ಅಲ್ಲೇ ಕ್ಲಿಯರ್ ಆಗಿಬಿಡುತ್ತೆ. ಯಾಕಂದರೆ ಮನೆ ದೇವರು ರಕ್ಷಣೆ ಮನೆಯಲ್ಲಿದ್ದರೆ ಆ ಕುಟುಂಬ ಯಾವುದೂ ಬೇರೆ ಥರದ್ದೊಂದು ತೊಂದರೆಗಳಿಗೆ ಜಲ್ದಿ ಸಿಕ್ಕಾಕೊಳ್ಳೋದಿಲ್ಲ. ಯಾಕಂದರೆ ದೇವ್ರದ್ದೊಂದು ರಕ್ಷಣೆ ಇದ್ದಾಗ. ಸೊ ಆ ಸಮಸ್ಯೆಗಳಿಂದ ಬಚಾವಾಗಬೇಕಂದ್ರೆ ರೆಗ್ಯುಲರಾಗಿ ಆ ಮನೆ ದೇವ್ರಿಗೆ ಒಂದು ನೈವೇದ್ಯ, ಒಂದು ಪೂಜೆ, ಒಂದು ರೆಗ್ಯುಲರಾಗಿ ಆ ಮನೆಗಳಲ್ಲಿ ಏನಾದರೂ ಒಂದು ಪೂಜೆ ವಿಧಾನಗಳಿದ್ದಾಗ, ಸೊ ಅವು ನಿಯಮವಾಗಿದ್ದರೆ ಖಂಡಿತ ಮನೆ ದೇವ್ರದ್ದೊಂದು ಕೃಪಾ ಕಟಾಕ್ಷ ಆ ಕುಟುಂಬದ ಮೇಲೆ ಇರುತ್ತೆ, ಅದು ಆ ಕುಟುಂಬಕ್ಕೆ ರಕ್ಷಣೆ ಇರುತ್ತೆ. ಸಾಕಷ್ಟು ಜನಕ್ಕೆ ಇದು ಗೊತ್ತಿಲ್ಲ, ಹಾಗಾಗಿನೇ ಈ ಒಂದು ವಿಡಿಯೋ ಮಾಡಿರೋದು. ಇದನ್ನು ಸಾಕಷ್ಟು ನಿಮ್ಮ ಸ್ನೇಹಿತರಿಗಾಗ್ಬೋದು, ನಿಮ್ಮ ಸಂಬಂಧಿಕರಿಗಾಗ್ಬೋದು, ಯಾರಿಗೆ ಅವಶ್ಯಕತೆ ಇರುತ್ತೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಅವರು ಇದನ್ನೆಲ್ಲ ಒಂದು ಎಚ್ಚರಿಕೆ ತೊಗೋಬೇಕು, ಇದನ್ನು ಬಳಸ್ಕೊಳ್ಳಿ ಅಂತ ನಾವು ಕೇಳ್ಕೊತೀವಿ. ನೆಕ್ಸ್ಟು ಬೇರೆ ವಿಚಾರಗಳನ್ನ ಮಾತಾಡ್ತೀವಿ. ನಮಸ್ಕಾರ. ನಮಸ್ಕಾರ.